ಕೆಲವೊಮ್ಮೆ ನಮ್ಮ ಸಂಗಾತಿ ನಮಗೆ ಟೈಮ್ ಕೊಡದೇ ಇದ್ದಾಗ ಅಥವಾ ಒಂದು ಆಪೋಸಿಟ್ ಸೆಕ್ಸ್ ಒಟ್ಟಿಗೆ ಹೆಚ್ಚಾಗಿ ಮಾತಾಡೋದಾಗಿರ್ಬೋದು, ಅಥವಾ ನಮಗೆ ಕಂ ಅನ್ಕಂಫರ್ಟಬಲ್ ಆಗೋದು, ಅವರ ಮನೆಯವರೊಟ್ಟಿಗೆ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ರೆ ಸಿಟ್ಟು ಬರೋದು, ಅಥವಾ ಕೊಲೀಗ್ಸ್ ಒಟ್ಟಿಗೆ ಮಾತಾಡಿದ್ರೆ ಅನುಮಾನ ಬರೋದು, ಹೀಗೆಲ್ಲ ಆಗ್ತಾ ಇದೆ, ನನಗೆ ಪೊಸೆಸಿವ್ನೆಸ್ ಫೀಲ್ ಆಗ್ತಾ ಇದ್ರೆ ಏನು ಮಾಡಬೇಕು, ಹೇಗೆ ಇದರಿಂದ ಆಚೆ ಬರಬೇಕು ಅನ್ನೋದಿದ್ರೆ ಇವತ್ತಿನ ಟಾಪಿಕಲ್ಲಿ ಅದನ್ನು ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಈ ಪೊಸೆಸಿವ್ನೆಸ್ ಅನ್ನೋದು ತುಂಬಾನೇ ಕಷ್ಟಕರ. ಯಾಕಂತ ಹೇಳಿದ್ರೆ ಶುರುಗೆ ಈ ಮೂವಿಲೆಲ್ಲ ಏನು ಮಾಡಿದ್ರು ಅಂತ ಹೇಳಿದ್ರೆ ಅದನ್ನ ಫ್ಯಾಂಟಸೈಸ್ ಮಾಡಲಿಕ್ಕೆ ಹೋದ್ರು ಅಥವಾ ಅದು ಒಂದು ಕ್ಯೂಟ್ ಫೀಲಿಂಗ್ ಅಂತ ತೋರಿಸ್ತಾ ಹೋದ್ರು. ಆದರೆ ಪೊಸೆಸಿವ್ನೆಸ್ ಅನ್ನೋದು ಒಂದು ಮಾನಸಿಕ ಕಾಯಿಲೆನೇ ಹೌದು. ಯಾಕೆ ಅಂತ ಹೇಳಿದ್ರೆ ನೋಡಿ, ಒಂದು ರಿಲೇಶನ್ಶಿಪ್ ಹೇಗಿರ್ಬೇಕಪ್ಪ ಅಂತ ಹೇಳಿದ್ರೆ ಎರಡು ಪ್ಯಾರಲಲ್ ಲೈನ್ ಥರ ಇರಬೇಕು ಅಂತ ಹೇಳಿದ್ರೆ ಎರಡು ಬೆಳೀತಾ ಹೋಗ್ಬೇಕು. ಒಬ್ರ ಮೇಲೆ ಒಬ್ರಿಗೆ ಫೋಕಸ್ ಆಗ್ತಾ ಹೋದ್ರೆ ಕ್ಲ್ಯಾಶ್ ಆಗ್ತಾ ಹೋಗುತ್ತೆ. ನಾವ್ ಏನ್ ಮಾಡ್ತಾ ಹೋಗ್ತೀವಿ, ಈ ಪೊಸೆಸಿವ್ನೆಸ್ ಇನಿಷಿಯಲಿ ನಮ್ಗೆ ಕ್ಯೂಟ್ ಅನ್ಸುತ್ತೆ, ನಂಗೆ ಟೈಮ್ ಕೊಡು, ನನ್ನ ಹತ್ರ ಮಾತಾಡು, ನೀನು ಅವ್ರ ಹತ್ರ ಯಾಕೆ ಮಾತಾಡ್ತಿದ್ಯಾ, ಇವ್ರ ಹತ್ರ ಯಾಕೆ ಮಾತಾಡ್ತಿದ್ಯಾ, ನನಗೆ ಹೆಚ್ಚಾಗಿ ಟೈಮ್ ಕೊಡು, ಈ ಇನ್ಸೆಕ್ಯೂರಿಟಿ ಎಲ್ಲ ಇನಿಷಿಯಲಿ ಎಷ್ಟು ಕ್ಯೂಟು, ನನ್ನ ಪಾರ್ಟ್ನರ್ ನನಗೆ ಯಾವಾಗಲೂ ಅಟೆನ್ಷನ್ ಕೊಡು, ಮಾತಾಡು ಅಂತ ಕೇಳ್ತಾ ಇರ್ತಾರೆ. ಇದೆಂತ ಅದ್ಭುತ ಫೀಲಿಂಗ್ ಅಂತ ಅನ್ಸ್ತಾ ಹೋಗುತ್ತೆ. ಹೋಗ್ತಾ ಹೋಗ್ತಾ ಅದು ಸಫಕೇಶನ್ ಆಗ್ತಾ ಹೋಗುತ್ತೆ. ಯಾಕಂತ ಹೇಳಿದ್ರೆ ನಾವು ಇನ್ನೊಬ್ಬ ಪಾರ್ಟ್ನರ್ ಅಂತ ಹೇಳಿದ್ರೆ ನೋಡಿ, ಯಾರೇ ಆಗಿರ್ಲಿ, ನಮ್ಮ ಗಂಡ ಆಗಿರ್ಲಿ, ಹೆಂಡತಿ ಆಗಿರ್ಲಿ, ಬಾಯ್ ಫ್ರೆಂಡ್ ಆಗಿರ್ಲಿ, ಗರ್ಲ್ ಫ್ರೆಂಡ್ ಆಗಿರ್ಲಿ, ಬೌಂಡ್ರೀಸ್ ಅನ್ನೋದು ತುಂಬಾನೇ ಮುಖ್ಯ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮೊಬೈಲ್ ಅನ್ನೋದನ್ನ ನಾವು ಹೌದು ಒಬ್ರಿಗೊಬ್ರು ಟ್ರಾನ್ಸ್ಪರೆನ್ಸಿ ಇರಬೇಕು. ಆದರೆ ಕೆಲವು ಸತಿ ನಾವು ಏನನ್ನೋ ಗೂಗಲ್ ಮಾಡಿರ್ತೀವಿ, ನಮ್ಮ ಕಾಯಿಲೆ ಬಗ್ಗೆ ಮಾತಾಡಿರ್ ನೋಡಿರ್ತೀವಿ, ಮತ್ತೊಂದು ನೋಡಿರ್ತೀವಿ. ಎಷ್ಟೋ ಸತಿ ಒಂದು ಪಾರ್ಟ್ನರ್ ಮೊಬೈಲ್ ಚೆಕ್ ಮಾಡೋದ್ರಿಂದ ಕೂಡ ಹಲವಾರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗೆ ಒಳಗಾಗುತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿ ಏನು ವಿಷಯನೇ ಇರಲ್ಲ, ಏನನ್ನೋ ನೋಡಿ ಬೇಗ ನಾವು ಕನ್ಕ್ಲೂಷನ್ಗೆ ಬಂದ್ಬಿಡ್ತೀವಿ. ಹಾಗಾಗಿ ಮೊಬೈಲ್ ಚೆಕ್ ಮಾಡೋದ್ರಿಂದ ರಿಫ್ರೈನ್ ಆಗಿ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಆದರೆ ಕೆಲವು ಸತಿ ಬೌಂಡ್ರೀಸ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ನೋಡಿ, ಯಾವತ್ತೇ ಆಗಲಿ ನಾವು ಒಂದು ಸಂಬಂಧಕ್ಕೆ ಇಳಿದಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಫ್ರೆಂಡ್ಸನ್ನು ನಾವು ಬಿಡಬೇಕು ಅಂತಿಲ್ಲ, ನಮ್ಮ ಹಾಬೀಸನ್ನು ನಾವು ಬಿಡಬೇಕು ಅಂತಿಲ್ಲ, ಅಥವಾ ನಮ್ಮ ಕೆಲಸದಲ್ಲಿ ಫೋಕಸ್ ಮಾಡದೆ ಬರೀ ಸಂಬಂಧದ ಮೇಲೆ ನಾವು ಫೋಕಸ್ ಮಾಡಬೇಕು ಅಂತಿಲ್ಲ. ಯಾಕೆ ನಾವು ಒಂದು ಸಂಬಂಧಕ್ಕೆ ಇಳಿತೀವಿ, ಒಂದು ಫಂಡಮೆಂಟಲ್ ಯಾಕೆ ನಾವು ಒಂದು ಸಂಬಂಧಕ್ಕೆ ಇಳಿತೀವಿ ಅಂತ ಹೇಳಿದ್ರೆ ನಾವು ಖುಷಿಯಾಗಿರ್ತೀವಿ, ಆ ಖುಷಿಯಾಗಿರೋದನ್ನ ಆ್ಯಡ್ ಮಾಡಲಿಕ್ಕೆ. ಆದರೆ ನಾವು ಯಾವಾಗ ಸಂಬಂಧಕ್ಕೆ ಹೋಗ್ತೀವಿ, ಇನ್ನೂ ಬೇಜಾರಾಗ್ತಿದೆ, ನನಗೆ ಬೇಜ ಒಂಟಿತನ ಕಾಡ್ತಾ ಇದೆ, ನಾನು ಡಿಪ್ರೆಷನ್ಗೆ ಒಳಗಾಗ್ತಿದ್ದೀನಿ ಅಂತ ಹೇಳಿದ್ರೆ ಅಂತಹ ಸಂಬಂಧಕ್ಕೆ ಅರ್ಥ ಇರಲ್ಲ. ನೋಡಿ, ನಾನು ಯಾವಾಗಲೂ ಹೇಳ್ತೀನಿ, ಒಂದು ಒಂದು ಅದ್ಭುತವಾದ ಒಂದು ಸಂಗಾತಿ ಸಿಕ್ಕಿದ್ರೆ ಸೆವೆಂಟಿ ಪರ್ಸೆಂಟ್ ಆಫ್ ಪ್ರಾಬ್ಲಮ್ ನಮ್ಮ ಜೀವನದಲ್ಲಿ ಏನಿರುತ್ತೆ ಅದು ಸಾಲ್ವ್ ಆಗ್ತಾ ಹೋಗುತ್ತೆ. ಅದೇ ಒಂದು ಅನಾವಶ್ಯಕವಾಗಿ ಒಂದು ಟಾಕ್ಸಿಕ್ ರಿಲೇಷನ್ಶಿಪ್ಪಲ್ಲಿ ನಾವು ಇದೀವಿ ಅಂತ ಹೇಳಿದ್ರೆ ಈ ರಿಲೇಷನ್ಶಿಪ್ ಇಶ್ಯೂ ಸಾಲ್ವ್ ಮಾಡೋದೇ ಒಂದು ದೊಡ್ಡ ಇಶ್ಯೂ ಆಗ್ಬಿಡುತ್ತೆ. ಹಾಗಾಗಿ ಇಂತಹ ನಮಗೆ ಯಾವಾಗಲೂ ನಮ್ಮ ಅಪೋಸಿಟ್ ಪರ್ಸನ್ ಬಗ್ಗೆ ಅಥವಾ ನಮ್ಮ ಸಂಗಾತಿ ಬಗ್ಗೆ ಹೆಚ್ಚಾಗಿ ಪೊಸೆಸಿವ್ನೆಸ್ ಬರ್ತಾ ಇದೆ ಅಂತ ಹೇಳಿದ್ರೆ ಆ ವ್ಯಕ್ತಿದು ಪ್ರಾಬ್ಲಮ್ ಇದೆ ಅಂತೆಲ್ಲ ಅಲ್ಲಿ ನಮ್ಮಲ್ಲಿ ಒಂದು ಪ್ರಾಬ್ಲಮ್ ಇದೆ ಅಂತ. ಏನಪ್ಪಾ ಅಂತ ಹೇಳಿದ್ರೆ ನಮಗೆ ಇನ್ಸೆಕ್ಯೂರಿಟಿ ಇದೆ ಅಂತ. ಯಾವಾಗ ನಮ್ಮ ಮೇಲೆ ನಮಗೆ ಕಾನ್ಫಿಡೆನ್ಸ್ ಇರಲ್ಲ. ಈಗ ನೋಡಿ, ನನಗೆ ಕಾನ್ಫಿಡೆನ್ಸ್ ಇದ್ರೆ ನನ್ನ ಸಂಗಾತಿ ಎಲ್ಲಿ ಹೋದರೂ ನನ್ನಂತಹ ಅದ್ಭುತವಾದ ಒಂದು ಸಂಗಾತಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ, ಪಾರ್ಟ್ನರ್ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನನ್ನ ಸಂಗಾತಿಗೆ ನನ್ನ ಮೇಲೆ ಫಿಸಿಕಲ್ ಅಟ್ರಾಕ್ಷನ್ ಇದೆ, ಎಮೋಷನಲ್ ಕಂಪ್ಯಾಟಬಿಲಿಟಿ ಇದೆ, ನನ್ನ ಒಂದು ಸೋಷಿಯಲಲ್ಲಿ ಸೊಸೈಟಿಯಲ್ಲಿ ನನ್ನ ನನ್ನ ಸ್ಥಾನವನ್ನ ಯಾರು ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಬಯಾಲಜಿಕಲಿ ನನ್ನ ಮಕ್ಕಳಿಗೆ ತಂದೆಯವರು ಅಥವಾ ನನ್ನ ಮಕ್ಕಳಿಗೆ ತಾಯಿ ಯಾಕೆ ಈ ತರ ಒಂದು ಕಟ್ಟುಪಾಡುವಲ್ಲಿ ಇರಬೇಕಾದ್ರೆ ನನ್ನಿಂದ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಎಂಬ ಕಾನ್ಫಿಡೆನ್ಸ್ ನಮಗಿದ್ದಾಗ ಈ ಇನ್ಸೆಕ್ಯೂರಿಟಿ ಬರೋದಿಲ್ಲ. ಇನ್ಸೆಕ್ಯೂರಿಟಿ ಹೇಗೆ ಬರುತ್ತಪ್ಪ ಅಂತ ಹೇಳಿದ್ರೆ ನಮ್ಮಲ್ಲಿರ್ತಕ್ಕಂತಹ ಆತ್ಮವಿಶ್ವಾಸ ಇರಲ್ಲ, ಸೆಲ್ಫ್ ಕಾನ್ಫಿಡೆನ್ಸ್ ಇರಲ್ಲ, ಸೆಲ್ಫ್ ಅಪ್ರಿಸಿಯೇಷನ್ ಇರಲ್ಲ. ನಮ್ಮ ಮೇಲೆ ನಮಗೆ ನಂಬಿಕೆ ಇಲ್ಲದಾಗ ಇನ್ಸೆಕ್ಯೂರಿಟಿ ಬ್ರೀಡ್ ಆಗ್ತಾ ಹೋಗುತ್ತೆ. ಅದೇನಾಗುತ್ತೆ, ಆ ಇನ್ಸೆಕ್ಯೂರಿಟಿ ಬೆಳೀತಾ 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 ಜೆಲಸ್ ಆಗ್ತಾ ಹೋಗುತ್ತೆ. ಜೆಲಸ್ ಇಂದ ಪೊಸೆಸಿವ್ನೆಸ್ ಆಗುತ್ತೆ, ಪೊಸೆಸಿವ್ನೆಸ್ ಇಂದ ರಿಲೇಶನ್ಶಿಪ್ ಬ್ರೇಕ್ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಇಂತಹ ಒಂದು ನಿಮ್ಮಲ್ಲಿ ಒಂದು ಭಾವನೆ ಬೆಳೀತಾ ಇದೆ ಅಂತ ಹೇಳಿದ್ರೆ ತಕ್ಷಣನೇ ಅದನ್ನ ಮೊಟಕ ಹಾಕಿ, ತಕ್ಷಣ ಅದನ್ನ ಬೆಳಿಲಿಕ್ಕೆ ಬಿಡಬೇಡಿ. ಯಾಕಂತ ಹೇಳಿದ್ರೆ ಒಂದು ನಿಮಿಷ ಕಣ್ಣು ಮುಚ್ಕೊಂಡು ನೋಡಿ, ಕಣ್ಣು ಮುಚ್ಕೊಂಡು ಕೆಂಪು ಬಣ್ಣನ ನೆನ್ಸ್ಕೊಳ್ತಾ ಹೋಗಿ, ಕಣ್ಬಿಟ್ಟು ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ವಸ್ತುಗಳನ್ನ ನೋಡಿ, ಎಲ್ಲ ಕೆಂಪು ಕೆಂಪಾಗಿ ಕಾಣಿಸ್ತಿದೆ ಅಥವಾ ಯಾವ ವಸ್ತು ಕೆಂಪಾಗಿರುತ್ತೆ ಅಲ್ಲಿ ನಿಮ್ಮ ಟೆನ್ಷನ್ ಹೋಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಸಂಗಾತಿ ಮೇಲೆ ಅನುಮಾನ ಬರ್ತಾ ಇದೆ ಅಂತ ಅಂದ ಕೂಡಲೇ ಅದನ್ನ ಪಾಸಿಟಿವ್ ಯೋಚನೆ ಮೂಲಕ ತಿರುಗಿಸ್ತಾ ಹೋಗಿ. ಯಾವಾಗ ನಾವು ಅನುಮಾನ ದೃಷ್ಟಿಯಲ್ಲಿ ನೋಡ್ತೀವಿ, ಪ್ರತಿಯೊಂದು ಅವ್ರು ಹೇಳ್ತಕ್ಕಂತಹ ಮಾತು, ಮಾಡ್ತಕ್ಕಂತಹ ಕೆಲಸ ಎಲ್ಲವನ್ನು ಅನುಮಾನಾಸ್ಪದವಾಗಿ ನೋಡ್ತಾ ಹೋಗ್ತೀವಿ. ಹಾಗಾಗಿ ಅದನ್ನ ಬೆಳಿಲಿಕ್ಕೆ ಬಿಡಬೇಡಿ. ಅನುಮಾನಂ ಪೆದ್ದ ರೋಗಂ ಅಂತ ಹೇಳ್ತಾರೆ, ಅನುಮಾನಕ್ಕೆ ಮದ್ದಿಲ್ಲ. ಹಾಗಾಗಿ ಇಂತಹ ಒಂದು ಪರಿಸ್ಥಿತಿಯಲ್ಲಿ ಇದ್ರೆ ನಿಮ್ಮ ಮೇಲೆ ನೀವು ಕೆಲಸವನ್ನ ಮಾಡ್ಲಿಕ್ಕೆ ಶುರು ಮಾಡಿ, ನಿಮ್ಮ ಕಾನ್ಫಿಡೆನ್ಸ್ ಅನ್ನ ನೀವು ಬೆಳೆಸ್ಕೊತಾ ಹೋಗಿ, ಜರ್ನಲಿಂಗ್ ಮಾಡಿ, ಯಾಕೆ ನನಗೆ ಹೀಗೆ ಅನಿಸ್ತಾ ಇದೆ ಅಂತ. ಹಾಗೂ ಇದರಿಂದ ಆಚೆ ಬರೋಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ಆಪ್ತ ಸಮಾಲೋಚಕರ ಸಹಾಯ ತಗೊಳ್ಳಿ. ಹೀಗಾಗಿ ಇಂಥದ್ರಿಂದ ಆಚೆ ಬರಬೇಕು ಹೊರತು ಇದನ್ನ ಬೆಳಿಲಿಕ್ಕೆ ಬಿಡಬೇಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.